ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು Aditya Temple vlog ಒಳಗೆ ಈಗಾಗಲೇ ನಿಮ್ಗೆ ಶ್ರೀ ಮುಚಖಂಡಿ ವೀರಭದ್ರೇಶ್ವರನ ದೇವಸ್ಥಾನವನ್ನು ತೋರಿಸೀನಿ ಮತ್ತು ಶ್ರೀ ವೀರಭದ್ರೇಶ್ವರನ ದರ್ಶನವನ್ನು ಮಾಡಿಸೀನಿ. ಆ ದೇವಸ್ಥಾನದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟೇನಿ ರೀ. ಹಾಗಾದ್ರೆ ಈಗ ನಾನು ಸುಂದರವಾದಂಥ ಕೆರೆ ಮತ್ತು ಉದ್ಯಾನವನ ಐತಿ ಅಂತ ಹೇಳಿದ್ನಲ್ವಾ, ಬರ್ರಿ ಹಂಗಾರ ಆ ಒಂದು ಸುಂದರವಾದ ಕೆರೆ ಮತ್ತು ಮುಚಖಂಡಿ ವೀರಭದ್ರೇಶ್ವರನ ಒಂದು ಗಾರ್ಡನನ್ನು ನಿಮಗೆ ತೋ ಮೊದಲಿಗೆ ನಾನು ಶ್ರೀ ಮುಚಖಂಡಿ ವೀರಭದ್ರೇಶ್ವರನ ದೇವಸ್ಥಾನದಲ್ಲಿ ಸುಂದರವಾದಂಥ ಒಂದು ಗಾರ್ಡನ್ ಐತಿಲ್ರಿ, ಆ ಗಾರ್ಡನ್ ನಿಮಗೆ ತೋರಿಸ್ತೀನಿ ಬರ್ರಿ ಹಂಗಾರ. ನೋಡಿ ಇಲ್ಲಿ ವೀರಭದ್ರೇಶ್ವರನ ದೇವಸ್ಥಾನ ನೋಡ್ರಿ, ಇದು ಪೂರ್ತಿಯಾಗಿ ಹೊರಗಡೆ ಬಂದಾಗ ಈ ರೀತಿ ಕಾಣಿಸ್ತಾ ಇದೆ ದೊಡ್ಡ ದೇವಸ್ಥಾನ. ಹಂಗ ಇದು ಇದು ಕೂಡ ಹೊರಗೆ ಹೋಗುವ ನೋಡ್ರಿ. ಇಷ್ಟೋ ಮಟ್ಟ ನಾವು ಒಳಗಿಂದ ನೋಡಿದ್ವಿ, ಒಳಗಿಂದ ದೇವಸ್ಥಾನ ಹೆಂಗಿತ್ತು. ಈಗ ನೋಡಿ ಪೂರ್ತಿಯಾಗಿ ನಾವು ಹೊರಗಡೆ ಬಂದು ನೋಡಿದರೆ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ವೀರಭದ್ರೇಶ್ವರನ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ. ಬರಂಗಾರ ಇದರ ಪಕ್ಕದಲ್ಲೇ ಉದ್ಯಾನವನ ಐತಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಂತೆ. ಇಲ್ಲಿದೆ ನೋಡಿ ಮುಚಖಂಡಿ ಕೆರೆ ಮತ್ತು ಉದ್ಯಾನವನ ಅಂಥೇಳಿ ಬೋರ್ಡ್ ಕೂಡ ಹಾಕ್ಯಾರ. ಇದೇ ಮೇನ್ ಗೇಟ್, ಉದ್ಯಾನವನಕ್ಕೆ ಒಳಗಡೆ ಹೋಗ್ಬೇಕಂದ್ರೆ ಇದೇ ಮೇನ್ ಗೇಟ್ ರೀ. ನೋಡ್ರಿ ಈಗ ಗೇಟನ್ನು ಕ್ಲೋಸ್ ಮಾಡ್ಯಾರ, ಆದರೂ ನಿಮ್ಗೆ ಎಂಟ್ರೆನ್ಸ್ ಗೊತ್ತಿರಲಿ ಅಂಥೇಳಿ ತೋರಿಸ್ತಾ ಇದ್ದೀನಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ತಾ ಇದೆ, ಬ್ಯಾಕ್ ಬಂದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದೊಂದು ಮುಚಖಂಡಿ ಉದ್ಯಾನವನಕ್ಕೆ ಹೋಗುವಂಥ ಎಂಟ್ರೆನ್ಸ್ ಗೇಟ್ ರೀ ಇದು. ಈ ಒಂದು ಗೇಟನ್ನು ಇವಾಗ ಕ್ಲೋಸ್ ಮಾಡ್ಯಾರ, ಅದಕ್ಕೋಸ್ಕರ ಬರ್ರಿ ಈ ಸೈಡ್ ನಾವೀಗ ಇನ್ನೂ ಒಂದು ಸಣ್ಣ ಬಾಗಿಲು ಐತ್ರಿ, ಆ ಬಾಗಿಲಿಂದ ಹೋಗಿ ನಾವು ಒಳಗಡೆ ನಿಮಗೆ ಗಾರ್ಡನ್ ಎಲ್ಲ ತೋರಿಸೋತೀನಿ ಬರ್ರಿ. ಇವಾಗ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಎಲ್ಲ ರೋಡು, ಅದೊಂದು ಕೆರೆಗೆ ಹೋಗೋದ್ರಿ. ಅಲ್ಲಿ ಕೆರೆ ಕಾಣಿಸ್ತಾ ಇದೆ ನೋಡಿ ಬ್ರಿಡ್ಜ್. ಈಗ ನಾವು ಮೊದಲ ಗಾರ್ಡನ್ ನೋಡೋದಕ್ಕೆ ಇಲ್ಲಿ ಒಳಗಡೆ ಹೋಗೋಣ ಬರ್ರಿ. ನೋಡಿ ಇಲ್ಲಿ ಒಂದು ಸಣ್ಣ ಗೇಟ್ ಐತ್ರಿ ಒಳಗಡೆ. ನೋಡಿ ಇದೇ ನೋಡ್ರಿ, ಅದು ಒಂದು ಸಣ್ಣ ಗೇಟ್ ಓಪನ್ ಮಾಡ್ಯಾರ ಇದನ್ನ. ಅಲ್ಲಿ ಒಳಗಡೆ ಒಂದು ಏನೋ ಬೋರ್ಡ್ ಕಾಣಿಸ್ತಾ ಇದೆ, ನೋಡೋಣ ಬರ್ರಿ ಬೋರ್ಡ್ ಏನೈತೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ಮಕ್ಕಳ ಆಟಿಕೆಗಳು ಬೋರ್ಡ್ ಅದ ನೋಡ್ರಿ, ಕಿಡ್ಸ್ ಪ್ಲೇಸ್ ಎಕ್ವಿಪ್ಮೆಂಟ್ಸ್ ಅಂತ ನೋಡ್ರಿ. ಮಕ್ಕಳು ಆಡುವಂಥ ಒಂದು ಸ್ಟ್ಯಾಂಡ್ಗಳದಾವ ಇಲ್ಲಿ, ಮಕ್ಕಳು ಆಡಾಕಂತ ಎಲ್ಲ ಅನುಕೂಲ ಐತಿ ನೋಡ್ರಿ. ಇಲ್ಲಿ ದೇವಸ್ಥಾನಕ್ಕೆ ಏನಾರ ಮಕ್ಕಳು ನೀವು ಕರ್ಕೊಂಬಂದ್ರು ಕೂಡ ಅವರು ಭಾಳ ಖುಷಿಯಿಂದ ಈ ರೀತಿ ಗಾರ್ಡನ್ ಒಳಗೆ ಆಡ್ಬೋದು ನೋಡ್ರಿ, ಎಷ್ಟು ಚಂದ ಅದಾವು ನೋಡಿ. ನನ್ನ ಜೊತೆ ನಮ್ಮ ಸಿಸ್ಟ್ರು ಮತ್ತು ನನ್ನ ಮಗಳು ಕೂಡ ಬಂದಿದ್ಲು ದೇವಸ್ಥಾನಕ್ಕೆ ಅಂಥೇಳಿ, ಅವಳು ಕೂಡ ಆಡ್ಲಿಕ್ಕತ್ತಾಳ್ರಿ ನೋಡ್ರಿ. ಇಲ್ಲಿ ನಮ್ಮ ಒಂದು ಚಿಕ್ಕ ವಯಸ್ಸಿನಾಗ ಆಡುವಂಥ ಸ್ಟ್ಯಾಂಡ್ ನೋಡ್ರಿ, ಹಳೆ ಮೆಮೊರೀಸ್ ನೆನಪಾಗ್ತಾವೆ. ಈ ಒಂದು ಗಾರ್ಡನ್ಗೆ ಬಂದ ನಂತರ ಮನ್ಸಿಗೆ ಭಾಳ ಖುಷಿ ಅನಿಸ್ತೈತ್ರಿ, ಅದೇನೋ ಒಂಥರ ನೆಮ್ಮದಿ ಅನಿಸ್ತೈತಿ ನೋಡ್ರಿ. ಇಷ್ಟೆಲ್ಲ ಮಕ್ಕಳಿಗಂತ ವ್ಯವಸ್ಥೆಯನ್ನು ಮಾಡ್ಯಾರ. ಇನ್ನು ಮುಂದೂ ನೋಡ್ಬೇಕ್ರಿ, ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು ಮಕ್ಕಳು ಆಡೋದಕ್ಕಂತ ಇನ್ನೂ ಏನಾರ ಮಾಡ್ಬೋದು ನೋಡ್ರಿ. ಇಲ್ಲಿ ಎಷ್ಟು ಚಂದ ಐತಿ ಮಕ್ಕಳು ಆಡೋದಕ್ಕಂತೇಳಿ ನೋಡ್ರಿ. ಇಲ್ಲಿ ಈ ಒಂದು ಗಿರಿಗಿಂಟಿ ಏನು ನೋಡ್ರಿ ಇದು ನೋಡಿ ಎಷ್ಟು ಚಂದ ಮಕ್ಕಳು ಸಣ್ಣ ಮಕ್ಕಳು ಆಡೋಕಂತ್ರ ತುಂಬ ಇದಾಕತ್, ಭಾಳ ಚಲೋ ಆಕತ್ ನೋಡ್ರಿ ಇಲ್ಲಿ.
ಬರೀ ಈಗ ಮಕ್ಕಳು ಆಡುವಂಥ ಒಂದು ವಸ್ತುಗಳನ್ನೆಲ್ಲ ನೋಡಿದ್ರಲ್ಲ, ಆ ಸೈಡ್ ಒಂದು ಗಾರ್ಡನ್ ಐತಿಲ್ರಿ, ಅಂದ್ರೆ ನೀರಿನ ಕಾರಂಜಿಗತೆ ಐತ್ರಿ. ಬರ್ರಿ ನಿಮಗೆ ತೋರಿಸ್ತೀನಿ. ಮತ್ತು ಕೆರೆಯ ಒಂದು ಬ್ರಿಡ್ಜ್ ಕೂಡ, ಗೋಡೆ ಕೂಡ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಕೆರೆ ಒಂದು ಅಡ್ಡಲಾಗಿ ಕಟ್ಟಿರುವಂಥ ಒಂದು ಹಳೆಯ ಗೋಡೆ ರೀ ಇದು. ನೋಡ್ರಿ, ಇದನ್ನ ಕೆರೆಯ ಒಂದು ಪಕ್ಕದಲ್ಲಿ ದೊಡ್ಡ ಗಾರ್ಡನ್ ಮಾಡ್ಯಾರ. ಇದನ್ನ ಎಷ್ಟು ಚಂದ ಐತಿ ಈ ಗಾರ್ಡನನ್ನು. ಈಗ ಈಗ ಒಂದು ಹೊಸದಾಗಿ ಕಟ್ಸ್ಯಾರ ಇದನ್ನ. ನಾವು ಸಣ್ಣವರಿದ್ದಾಗ ಇದ್ದಿದ್ದಿಲ್ಲ ಇದು, ಈಗೀಗ ಮಾಡಿ ಕಟ್ಟ್ಯಾರ. ಈಗ ಒಂದು ಎರಡು ವರ್ಷ ಅದು ಆಗಿರ್ಬೋದು ರೀ ಬಹುಶಃ ಇದನ್ನು ಕಟ್ಸಿ, ಅಥವಾ ಒಂದು ವರ್ಷ ಆಗಿರ್ಬೋದು. ನೋಡ್ರಿ, ಇಲ್ಲಿ ಒಂದು ನೀರಿನ ಒಂದು ಸೆಂಟ್ರ್ ಒಳಗೆ ಕಾರಂಜಿದು ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನೀರು ಅವ್ರು ಪೈಪ್ ಲೈನನ್ನು ಆನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕಾರಂಜಿಗತೆ ಎಲ್ಲ ನೀರು ಮೇಲಕ್ಕೆ ಬರ್ತಾವೆ. ನೋಡೋದಕ್ಕಂತೂ ಭಾಳ ಸುಂದ ಭಾಳ ಮಸ್ತ್ ಕಾಣಿಸ್ತೈತ್ರಿ, ಭಾಳ ಸುಂದರವಾಗಿ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಕಾರಂಜಿ ಸೈಡ್ ಎಲ್ಲ ಎಷ್ಟು ಮಸ್ತ್. ಇಲ್ಲಿಂದ ಒಂದು ನೀರು ಸಪ್ಲೈ ಆಗಿ ಸುತ್ತು ಕಡೆ ಹರಿದು ಹೋಗ್ತಾ ಹೋಗುತ್ತೆ ರೀ ನೋಡ್ರಿ. ಎಲ್ಲ ಒಂದು ಗಿಡಗಳಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ಯಾರ ನೋಡ್ರಿ. ಈಗ ಒಂದು ಇದು ನೀರಿಂದು ಬಂದ್ ಮಾಡ್ಯಾರ ರೀ. ನೀರಿಂದ ಏನ್ರ ಅವ್ರು ಚಾಲು ಮಾಡಿದ್ರಪ್ಪ ಅಂದ್ರೆ ಭಾಳ ಚಂದ ಕಾಣಿಸ್ತೈತೆ ನೋಡೋದಕ್ಕಂತೂ. ಸದ್ಯಕ್ಕೆ ನಾವು ಒಮ್ಮೆ ಚಾಲು ಮಾಡಿದಾಗ ನೋಡಿಲ್ಲ. ಆ ಸೇಮ್ ಮೈಸೂರು ಕಾರಂಜಿ ಬರ್ತೈತಲ್ರಿ, ಆ ರೀತಿ ಡ್ಯಾನ್ಸಿಂಗ್ ಕಾರಂಜಿ ಟೈಪ್ ಕಾಣಿಸ್ತೈತೆ ರೀ. ನೋಡೋದಕ್ಕೆ ತುಂಬಾ ಲುಕ್ ಅನಿಸ್ತೈತಿ ನೋಡ್ರಿ. ಈ ಸೈಡ್ ನೋಡ್ರಿ, ಇಲ್ಲಿ ಕೂಡ ಬಂದಂಥವ್ರಿಗೆ ವಿಶ್ರಾಂತಿ ತಗೊಳೋದಕ್ಕೆ ಇಲ್ಲಿ ಕುಂದ್ರಾಕ ವ್ಯವಸ್ಥೆಯನ್ನು ಮಾಡ್ಯಾರ ಗಾರ್ಡನ್ ಒಳಗೆ. ನೋಡ್ರಿ ಎಷ್ಟು ಮಸ್ತ್ ಅದಾವು ನೋಡ್ರಿ. ಇಲ್ಲಿ ವಾಟರ್ ಕಾರಂಜಿ ಎಷ್ಟು ಚಂದ ಮಾಡ್ಯಾರ ಇದನ್ನ. ಈಗ ನೀರು ಇಲ್ರಿ, ಇದು ಲುಕ್ ಕಾಣಿಸವಲ್ತು. ನೀರು ಇದ್ದಾಗಂತೂ ಭಾರಿ ಲುಕ್ ಕಾಣಿಸ್ತೈತಿ ನೋಡೋಣ್ರಿ. ಇನ್ನೊಮ್ಮೆ ಯಾವಾಗಾರ ನೀರು ಬಿಟ್ಟಾರಂದು ಗೊತ್ತಾತಪ್ಪ ಅಂದ್ರೆ ಅವಾಗ ನಾ ಮತ್ತೊಮ್ಮೆ ಈ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಇಲ್ಲಿ ಒಂದು ಕಾರಂಜಿ ಬಗ್ಗೆ. ಬರ್ರಿ, ಇವಾಗ ಆ ಸೈಡ ಒಂದು ನಮ್ಮ ಸೂಪರ್ ಆಗಿರುವಂಥ ನಮ್ಮ ಊರಿನ ಒಂದು ಹೆಸರೈತಿ, ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಮ್ಮ ಬಾಗಲಕೋಟೆ ಅಂತೇಳಿ ಹೆಸರು ಹಾಕ್ಯಾರ. ಬರ್ರಿ ಹಂಗಾರ ಅದ್ರ ಹತ್ರಕ್ಕೆ ಹೋಗಿ ನಾವು ನೋಡೋಣ ಅಂತ, ಇನ್ನೂ ಚಂದ ಕಾಣಿಸ್ತೈತಿ ನೋಡಿ. ಇಲ್ಲೇ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ನಮ್ಮ ಬಾಗಲಕೋಟೆ ಅಂತೇಳಿ ಎಷ್ಟು ಚಂದ ಬೋರ್ಡನ್ನು ಹಾಕ್ಯಾರ. ನಡು ಒಂದು ದಿಲ್ಲನ್ನು ಹಾಕ್ಯಾರ, ನಮ್ಮ ಬಾಗಲಕೋಟೆ, ನಮ್ಮ ಹೆಮ್ಮೆ ಬಾಗಲಕೋಟೆ ಅಂತೇಳಿ. ಅಂದ್ರೆ ಏನ ಈ ಒಂದು ಮುಚಖಂಡಿ ವೀರಭದ್ರೇಶ್ವರನ ದೇವಸ್ಥಾನ ಮತ್ತು ಗಾರ್ಡನ್ ಎಲ್ಲ ಬಾಗಲಕೋಟೆ ಜಿಲ್ಲಾಗೆ ಸಂಬಂಧಪಟ್ಟತ್ರಿ. ಅದಕ್ಕೋಸ್ಕರ ಬಾಗಲಕೋಟೆ ಅನ್ನೋ ಒಂದು ಹೆಸರನ್ನು ಹಾಕ್ಯಾರ. ಹಂಗೆ ನೋಡ್ರಿ, ಇಲ್ಲೇ ಒಂದು ಡಸ್ಟ್ಬಿನ್ಗಳನ್ನು ಹಾಕ್ಯಾರ, ಡಾಲ್ ಡಸ್ಟ್ಬಿನ್ ಇಟ್ಟಾರ. ಇಲ್ಲಿ ಗಾರ್ಡನ್ಗೆ ಬಂದವರು ನೀವು ಏನೇ ಕುರ್ಕುರಿ, ಬಿಸ್ಕಿಟು, ಚಾಕ್ಲೇಟ್ನಂಥ ಐಟಮ್ಸನ್ನು ತಿಂದರೂ ಕೂಡ ದಯವಿಟ್ಟು ಗಾರ್ಡನ್ನ ಒಗ್ಯಾಕೆ ಹೋಗ್ಬೇಡ್ರಿ, ಈ ಒಂದು ಡಸ್ಟ್ಬಿನ್ ಒಳಗೆ ಹಾಕ್ರಿ. ಗಾರ್ಡನ್ ಸುತ್ತಮುತ್ತ ಎಲ್ಲ ಕಡೆ ಈ ಒಂದು ಗಾರ್ಡನ್ ಇದನ್ನ ಇಟ್ಟಾರ, ಈ ಡಸ್ಟ್ಬಿನನ್ನು ಇಟ್ಟಾರ ನೋಡ್ರಿ. ಇದು ಎಂಟ್ರೆನ್ಸ್ ಗೇಟ್ ನೋಡ್ರಿ. ಇದು ಇದು ಒಳಗಿನ ಸೈಡ್ ರೀ. ನಾ ಆಗಲೇ ಹೊರಗಿನ ಸೈಡ್ ತೋರ್ಸೀನಿ ರೋಡ್ ಮಧ್ಯ. ಇಲ್ಲಿ ನೋಡ್ರಿ, ಈಗ ಒಳಗಿನ ಸೈಡ್ ಇದು. ಹಂಗೆ ಈ ಸೈಡ್ ಬಂದ್ರೆ ನೋಡ್ರಿ, ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಕೂಡ ಐತಿ ನೋಡ್ರಿ. ಇನ್ನೊಂದ್ಸರಿ ನಿಮ್ಗೆ ರಿಪೀಟ್ ತೋರಿಸ್ತಾ ಇದ್ದೀನಿ, ಗಾರ್ಡನ್ ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಸೂಪರ್ ಆಗಿದೆ ನೋಡ್ರಿ. ಇಲ್ಲೇ ಹಂಗೆ ಈ ಸೈಡ್ ಬಂದರೂ ಕೂಡ ನೀರಿನ ವ್ಯವಸ್ಥೆ ಕೂಡ ಐತಿ. ಫಿಲ್ಟರ್ ವಾಟರ್ ಟ್ಯಾಂಕನ್ನು ಕುಂದ್ರಿಸ್ಯಾರ್ರಿ ಇಲ್ಲೇ. ನೋಡ್ರಿ ಇಲ್ಲಿ ಟ್ಯಾಪ್ಗಳದಾವು ನೋಡ್ರಿ, ಎಲ್ಲ ವ್ಯವಸ್ಥೆ ಐತಿ ಗಾರ್ಡನ್ದಾಗ. ನೋಡಿ ವೀಕ್ಷಕರೇ, ಎಲ್ಲ ಒಳಗಿನ ಕಡೆ ಎಲ್ಲ ನೋಡಿದ್ರಿ. ಈಗ ನಾನು ತುಂಬ ಎತ್ತರದಿಂದ ಈ ಗಾರ್ಡನ್ನ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ ಬರ್ರಿ ಹಂಗಾರ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ತಾ ಇದೆ. ತುಂಬ ಎತ್ತರದಿಂದ ನೋಡ್ರಿ ಗಾರ್ಡನ್ ಅಂತೂ ತುಂಬಾ ಲುಕ್ ಕಾಣಿಸ್ತಾ ಇದೆ. ನಾ ಇಲ್ಲಿ ಕೆರೆ ಮೇಲೆ ಮೇಲ್ಗಡೆ ಬಂದು ಹತ್ತು ಬ್ರಿಡ್ಜ್ ಮೇಲೆ ಹತ್ತಿ ತೋರಿಸ್ತಾ ಇದ್ದೀನಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಇದು ಈಗ ನೀರಿಲ್ಲ, ನೀರಿದ್ದಾಗಂತೂ ಮೇಲ್ಗಡೆ ಇಲ್ಲಿ ತಳ ಸಣ್ಣದೊಂದಿದೆಯಲ್ಲ ಇಲ್ಲೊಂದು, ಮತ್ತು ಅಲ್ಲಿ ನೆಟ್ ನೋಡೋ ದೊಡ್ಡದಿದೆ ಅಲ್ರಿ, ಅಲ್ಲಿ ಎರಡೂ ಸೈಡ್ ನೀರು ಕಾರಂಜಿ ಜಿಗಿತಿರ್ತೈತಿ. ಆ ಒಂದು ಕಾರಂಜಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ ಗಾರ್ಡನ್. ನೋಡ್ರಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಗಾರ್ಡನ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದೇ ಒಂದು ಲೈಕ್ ಕೊಡ್ರಿ. ಹಂಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ಬರ್ರಿ ಹಂಗಾರ ಈಗ ನಾವು ಇದೆಲ್ಲವನ್ನ ಗಾರ್ಡನ್ ನಿಮಗೆ ತೋರಿಸೀನಿ. ಇದಾದ ನಂತರ ನಾನು ಅದ್ಭುತವಾದಂಥ ಸುಂದರವಾದಂಥ ಕೆರೆ ಇದೆ ಅಂತ ಹೇಳಿದ್ನಲ್ಲ, ಆ ಒಂದು ಕೆರೆಯನ್ನು ನಿಮಗೆ ತೋರಿಸ್ತೀನಿ ಬರ್ರಿ ಹಂಗಾರ.